ಸ್ನೇಹಿತರೆ, ಸುತ್ತಲೂ ಸಮುದ್ರದ ನೀಲಿ ನೀಲಿ ನೀರು, ಮಧ್ಯದಲ್ಲಿ ಹಸಿರಿನಿಂದ ಕಂಗೊಳಿಸುವಂತಹ ಸುಂದರವಾದ ದ್ವೀಪ. ಕಣ್ಣೆತ್ತಿ ನೋಡುತ್ತಿದ್ದರೆ ಸೂರ್ಯನ ಪ್ರಖರತೆಗೆ ಮಿರಿಮಿರಿ ಮಿಂಚುವ ಕಡಲ ಅಲೆಗಳು, ತಣ್ಣಗೆ ಬೀಸುವ ಗಾಳಿ, ಎಷ್ಟು ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಎನಿಸುವಂತಹ ಪ್ರಕೃತಿಯ ಅನಂತ ನೋಟ. ಹೀಗೆ ತನ್ನ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರಾದ ಅದ್ಭುತವಾದಂತಹ ದ್ವೀಪವೇ ನೇತ್ರಾಣಿ ದ್ವೀಪ. ಇದನ್ನ ಪಾರಿವಾಳ ದ್ವೀಪ, ಹೃದಯಾಕಾರದ ದ್ವೀಪ, ಹನುಮಾನ್ ದ್ವೀಪ ಎಂದು ಕೂಡ ಕರೆಯಲಾಗುತ್ತೆ. ಹೃದಯದ ಆಕಾರವನ್ನ ಹೊಂದಿರುವಂತಹ ಈ ದ್ವೀಪವು ಹತ್ತಾರು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ಪ್ರವಾಸಿಗರ ಪಾಲಿಗೆ ಸ್ವರ್ಗ ಎನಿಸಿಕೊಂಡಿರುವ ಅತ್ಯಪರೂಪದ ಪ್ರವಾಸಿ ತಾಣವಾಗಿರುವ ನೇತ್ರಾಣಿ ದ್ವೀಪವು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮುರುಡೇಶ್ವರದ ಸಮೀಪದಲ್ಲಿ ಕಂಡುಬರುತ್ತೆ. ಈ ನೇತ್ರಾಣಿ ದ್ವೀಪವು ಅರಬ್ಬಿ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಸಾಮಾನ್ಯವಾಗಿ Scuba diving ಮಾಡಲು ನಮ್ಮ ರಾಜ್ಯದವರು ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿಯನ್ನ ನೀಡ್ತಾರೆ. ಆದರೆ ನಮ್ಮ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ನೇತ್ರಾಣಿ ದ್ವೀಪದಲ್ಲಿ ನಾವು Scuba diving ಅನುಭವವನ್ನ ಪಡೆಯಬಹುದಾಗಿದೆ. Scuba diving ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದ್ದು, ನೀರಿನೊಳಗೆ ಇಳಿದು ಸಮುದ್ರದ ವೈವಿಧ್ಯವನ್ನ ನಾವಿಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಅತ್ಯಂತ ವಿಶೇಷವಾದ ಜೀವ ವೈವಿಧ್ಯಗಳು ಹವಳದ ದಿಬ್ಬಗಳನ್ನ ಈ ದ್ವೀಪವು ಒಳಗೊಂಡಿದೆ. ಸಮುದ್ರ ಜೀವಿಗಳನ್ನ ಕಣ್ಣಾರೆ ಕಂಡು ಆನಂದಿಸಬಹುದಾದಂತಹ ಅವಕಾಶವು ನಮಗಿಲ್ಲಿ ದೊರೆಯುತ್ತದೆ. ಈ ದ್ವೀಪಕ್ಕೆ ಭೇಟಿ ನೀಡಲು ಡಿಸೆಂಬರ್ನಿಂದ ಜನವರಿ ತಿಂಗಳು ಉತ್ತಮವಾದಂತಹ ಸಮಯವಾಗಿದೆ. ಒಟ್ಟಾರೆಯಾಗಿ ನೇತ್ರಾಣಿ ದ್ವೀಪವು ನಮ್ಮ ನಾಡಿನ ವೈಶಿಷ್ಟ್ಯ ಹಾಗೂ ಹೆಮ್ಮೆಯ ದ್ವೀಪವಾಗಿದೆ.